ಕಿವುಡ ಮತ್ತು ಮೂಕ ಮಕ್ಕಳಿಗೆ ಅನ್ನದಾನ. Independent sangram ನ್ಯೂಸ್ಗೆ ಸ್ವಾಗತ. ಧಾರವಾಡ ನಗರದ ಹೊನ್ನಮ್ಮ ಕಿವುಡ ಮತ್ತು ಮೂಕ ಮಕ್ಕಳಿಗೆ ಅನ್ನದಾನದ ಸೇವೆಯನ್ನು ಸೂಫಿ ಸಂತ ಹಜ್ರತ್ ಕಲಂ ಮುಲ್ಲಾ ಶಾ ಖಾದ್ರಿರವರ ಹುಟ್ಟುಹಬ್ಬದ ಅಂಗವಾಗಿ ನೂರಾರು ವಿದ್ಯಾರ್ಥಿಗಳಿಗೆ ಸಿಹಿ ಮತ್ತು ಅನ್ನದಾನ ಸೇವೆಯನ್ನ ಸಲ್ಲಿಸಬೇಕು ಎಂದು ಹಸನ್ ಸಾಬ್ ಮೌಲಾಸಾಬ್ ಮೇಲಿನ್ಮನಿರವರು ಹೇಳಿದರು. ಅನೇಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕಲೀಂ ಮುಲ್ಲಾ ಶಾ ಖಾದ್ರಿ ಟ್ರಸ್ಟ್ದ ಗೌರವ ಅಧ್ಯಕ್ಷರಾದ ಶಬೀರ್ ಅಹ್ಮದ್, ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಬಸವರಾಜ್ ಮುತ್ತಾಳ್, ಪುಡಲಿಕ್ ಲೋಕೂರ್, ಆಶಿಫ್ ಶೇಖ್, ಶಾಲೆಯ ಪ್ರಧಾನ ಗುರುಗಳಾದ ಕವಿತಾ, ಟ್ರಸ್ಟ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಹನುಮಂತ್ರವರು ಕಾರ್ಯಕ್ರಮವನ್ನ ನಿರೂಪಿಸಿದರು. ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಹಜರತ್ ಸೂಫಿ ಶಾ ಕಲಿಮುಲ್ಲಾ ಶಾ ಖಾದ್ರಿ ಇವ್ರ ಪರಿಚಯ ಅಂತ ಹೇಳಿ ಇವ್ರು ಅಳ್ಳಾವರ್ದವ್ರು. ಅವ್ರು ಮಾಡಿದ ಕಾರ್ಯಗಳು ಏನಂತಂದ್ರೆ, ಅವ್ರ ತಾಯಿ ತೀರ್ಕೊಂಡ್ರು. ತಾಯಿ ತೀರ್ಕೊಂಡ ಬಳಕ ಅವ್ರ ಮನೆಯಿಂದ ಆಚೆ ಬಂದ್ರು. ಆಚೆ ಬಂದಿನೈತೆ ಧಾರವಾಡದಾಗ ಇಲ್ಲಿ ನೂರುದ್ದೀನ್ ಶಾ ಖಾದ್ರಿ ಅಂತ ಅದಾರ. ಅವ್ರ ಕಡೆ ಏನೈತಲ್ಲ ವಿದ್ಯಾ ಕಲತ್ರು. ವಿದ್ಯಾ ಕಲತ್ ನಾ ಹಿಂಗ ಕುಂತ್ರ ಆಗಂಗಿಲ್ಲಪ್ಪ, ಇನ್ನೇನ ನಾ ಏನ್ ಕಲ್ತನಿಲ್ಲ, ಇದನ್ನ ನನ್ನ ಎದಿ ಒಳಗ ಇಟ್ಕೊಂಡು ಹಿಂಗ ಕುಂತ್ರ ಇದು ಹರಿಯೋ ನೀರು ಬಂದ್ ಮಾಡ್ದಂಗ, ಇದು ನೀರು ಹರ್ಕೊಂತ ಇದ್ರೆ ಏನೈತಲ್ಲ ಸ್ವಚ್ಛ ಇರ್ತೈತಿ ಅಂತೇಳಿ ಏನೈತಲ್ಲ ಅವ್ರು ನಾ ಹಳ್ಳಿ ಹಳ್ಳಿಗೆ ಹೋಗ್ಬೇಕು. ಎಲ್ಲಿ ಏನೈತಲ್ಲ ಧರ್ಮದ, ಎಲ್ಲಿ ನಮ್ಮ ಧರ್ಮ ಇದೈತಲ್ಲ, ಯಾವ ಊರಲ್ಲಿ ಇಲ್ಲಲ್ಲ, ಮಸೂದಿ ಇಲ್ಲ, ಮಜೀದ್ ಇಲ್ಲ ಅಂತ ಊರಾಗ ಹೋಗಿ ಏನೈತಲ್ಲ ನಮ್ಮ ಮಕ್ಕಳಿಗೆ ವಿದ್ಯೆ ಕೊಡ್ಬೇಕು. ನಮ್ಮ ಧರ್ಮ ನಾ ಪಾಲಿಸ್ಕೊಂತ ಏನೈತಲ್ಲ ಸರ್ವ ಧರ್ಮಕ್ಕೆ ಎಲ್ಲ ನಾನು ಬೇಕಾಗುವಂಗ ಅಂತ ಕೆಲಸ ಮಾಡ್ಬೇಕು ಅಂತೇಳಿ ಏನೈತಲ್ಲ ಅವರು ಅಳ್ಳಾವರಿಂದ ಹೊರಟು ಅನೇಕ ಹಳ್ಳಿಗೆ ಹೋದ್ರ. ಆಮೇಲೆ ಏನೈತಲ್ಲ ಧಾರವಾಡ ಜಿಲ್ಲಾನೇ ಮೊದಲು ನಮ್ದು ಧಾರವಾಡ ಜಿಲ್ಲಾ ಸವಣೂರು ತಾಲೂಕು ಗೋನಾಳ ಅಂತೇಳಿ ಗೋನಾಳಕ್ಕೆ ಬಂದ್ರ ಅವ್ರು. ಗೋನಾಳಕ್ಕೆ ಬಂದಿನೈತಲ್ಲ ಅಲ್ಲಿ ವಿದ್ಯೆ ಕೊಟ್ಟರು. ಅಲ್ಲಿ ವಿದ್ಯೆ ಕೊಟ್ಟ ಬಳಕ ಹಂಗ ಒಂದು ಅಲ್ಲಿ 2 ಕಿಲೋಮೀಟರ್ ಮಾದಾಪುರ, ಶಿಸ್ನಾಳ ಅಗಲ ಬಗಲ ಅದ. ಅಲ್ಲಿ ಏನೈತಲ್ಲ ಮಾದಾಪುರಕ್ಕೆ ಬಂದು ನಮಗೆಲ್ಲ ಏನೈತಲ್ಲ ನಮ್ಗೇನು ಗೊತ್ತಿದ್ದಿರಕಿಲ್ಲ. ನಾವು ಏನಿಲ್ಲ ಶಾಲೆ ಕಟ್ಟಿಗೆ ಹತ್ತವರಲ್ಲ, ಶಾಲೆಗೆ ಹೋದವರಲ್ಲ. ಅವ್ರ ಕೈ ಒಳಗೆ ಏನಿಲ್ಲ ಕಲತೇನಿಲ್ಲ. ನಾವು ಅಂದ್ರೆ ಗುರು ಅಂದ್ರೆ ಹೆಂಗ ಇರ್ಬೇಕಪ್ಪ ಅಂತ ಹೇಳ್ಕೊಟ್ರೆ, ಗುರು ಹೆಂಗ ಇರ್ಬೇಕಪ್ಪ ಅಂತೇಳಿ ಏನೈತಲ್ಲ ತಾವು ನಡೆದ್ರು, ಆದ್ರೆ ತೋರಿಸ್ಕೊಟ್ರು. ಗುರು ಅಂದ್ರೆ ಏನು ಮಹತ್ವ ಆಯ್ತಪ್ಪ ಈ ಭೂಮಿ ಒಳಗ ಅಂತೇಳಿ.
17 ಊರು, 17 18 ಊರು, 14 ಮಸೂತಿ, 4 ಈದ್ಗಾ, 2 ಏನೈತಲ್ಲ ಸ್ಮಶಾನಗಟ್ಟಿ. ಅವ್ರು ಇದ್ರೊಳಗೆ ಏನೈತಲ್ಲ ತೊಗೊಂಡ್ರ ಅವ್ರು.
ಬೆಳೆದದ್ದು ವಿದ್ಯಾಭ್ಯಾಸ ಮಾಡಿದ್ರಿ?
ವಿದ್ಯಾಭ್ಯಾಸ ಅವ್ರು ಅಳವ್ರದಾಗ 7ನೇ ತನಕ ಸಾಲಿ ಕಲ್ತೇವೆ ಅಂತ ಹೇಳಿದ್ರು. ಅಂದ್ರೆ ನಮ್ಗೆ ಅಷ್ಟು ಇದಿದ್ರಕ್ಕಿಲ್ಲ. ನಾವು 100 ಕಿಲೋಮೀಟರ್ ನಮ್ಮೂರು, ಅವ್ರು ಅಲ್ಲೇ. ಆಮೇಲೆ ನಮ್ಮೂರಿಗೆ ಬಂದ ಬಳಿಕ ನಮ್ಗೆ ಅವ್ರ ಪರಿಚಯ. ಮನುಷ್ಯ ಈ ಭೂಮಿಯಾಗ ಬರ್ತಾನ, ಭೂಮಿ ಬಿಟ್ಟು ಹೋಗೋಕ್ಕಿಂತ ಮುಂಚಿತವಾಗಿ ಇಂಥ ಮೆಸೇಜ್ ಕೊಡ್ಬೇಕು ಜನಕ್ಕೆ. ಈ ಹಸೆ ಗಾಡಿ ಇರ್ತೈತಲ್ಲ, ಅದ್ರ ಮೇಲೆ ಕಲ್ಲು ಹೊಡೆದ್ರೆ ಹ್ಯಾಂಗ ಗುರ್ತು ಇರ್ತೈತೋ ಹಾಂಗೇನೈತಲ್ಲ, ನಾವು ಈ ಜಗತ್ತಿನೊಳಗೆ ಎಲ್ಲಾರು ಕೂಟ ಹಿಂದೂ, ಮುಸಲ್ಮಾನ್, ಸಿಖ್, ಇಸಾಯಿ ಎಲ್ಲಾರು ಕೂಟ ಏನೈತಲ್ಲ ಚೆನ್ನಾಗಿ ಇದ್ದು ಚೆನ್ನಾಗಿ ಬೆಳೆದು ಅವ್ರ ಕೂಟ ನಕ್ಕ ನಲ್ಕೊಂತ ಏನೈತಲ್ಲ ಇಲ್ಲಿಂದ ನಾವು ದೂರ ಹೋಗ್ಬೇಕು. ಇದೇ ಮೆಸೇಜ್ ಅವ್ರದ್ದು. ಎಲ್ಲರೂ ಒಂದೇ ಸಮಾನಾಗೆ ಇರ್ಬೇಕು. ಇಲ್ಲ ಇಲ್ಲ ಇಲ್ಲ, ನಮ್ಮ ಊರಿಗೆ ಬಂದು ನೀವು ವಿಚಾರ ಮಾಡ್ಬೋದು. ಈರಪ್ಪ ಬನ್ನಿಕಲ್ ಅಂತೇಳಿ ಒಬ್ರು ನಮ್ಮ ಊರಾಗ. ನಾವು ಹಗಲೆಲ್ಲ ಏನೈತಲ್ಲ ಮಕ್ಕಳಿಗೆ ನಮ್ಗೆ ಅಭ್ಯಾಸ ಕೊಡೋರು. ಆಮೇಲೆ ರಾತ್ರಿ ನಮ್ಗೆ ಇಶಾಂಕ್ ನಮಾಜ್ ಅಂತ ಆಕೈತಿ, ಇಶಾನ್ ನಮಾಜ್ 8:30. ಅದು ಮುಗಿದ ಬಳಕ ಏನೈತಲ್ಲ ಈರಪ್ಪ ಬನ್ನಿಕಲ್ ಅವ್ರು ಬಂದು ಕುಂದ್ರೋರು. ಅವ್ರು ಕೂಡ ಬೆಳಗಿನ ನಮಾಜ್ ಮಟನೂ ಮಾತಾಡೋರು ಅವರು. ಹಿಂದೂ ಸಮಾಜಕ್ಕೆ ಅಂತ ಹೇಳಿದ್ರೆ ಏನ್ ಮಾಡ್ರಪ್ಪ ಅಂತ ಹೇಳಿದ್ರೆ ಅವ್ರದೊಂದು ಮುಂದಿನ ವಿಚಾರ ಇತ್ತು. ನಾ ಮುಂದೆ ಹೋಗಿ ಏನೈತಿಲ್ಲ ಒಂದು ಅನಾಥಾಶ್ರಮ ಮಾಡ್ಬೇಕು, ಒಂದು ಶಾಲಾ ಕಾಲೇಜ್ ಮಾಡ್ಬೇಕು ಅಂತೇಳಿ ಅವ್ರದ್ದು ಮನಸ್ಸಿನಾಗಿತ್ತು. ಆದ್ರೆ ಅದು ಪೂರ ಆಗ್ಲಿಲ್ಲ. ಅದು ಅವ್ನಿಗೆ ಒಪ್ಪಿಗೆ ಇತ್ತೋ ಇಲ್ವೋ ಅಷ್ಟ್ರೊಳಗೆ ಏನೈತಲ್ಲ ಅವರು ನಮ್ಮಿಂದ ದೂರ ಆದ್ರು.
ಎಷ್ಟನೇ?
ಈಗ ಲಾಕ್ಡೌನ್ ಆದ ಲಾಕ್ಡೌನ್ಯಾಗ ಲಾಸ್ಟ್ ಲಾಕ್ಡೌನ್ ಸಂಡೇ ದಿನ ಅವತ್ತು ಲಾಕ್ಡೌನ್ ಕುಲ್ಲಾಗಿತ್ತು.
2020.
ಹಾಂ ಹಾಂ, ಸಂಡೇ ಮೊದಲು ಲಾಕ್ಡೌನ್ ಇತ್ತು, ಆಮೇಲೆ ಸಂಡೇ ಸಂಡೇ ಲಾಕ್ಡೌನ್ ಆತು. ಅದು ಸಂಡೇನೇ ಲಾಕ್ಡೌನ್ ಕುಲ್ಲಾಗಿತ್ತು, ಎಲ್ಲ ಕ್ಲಿಯರ್ ಆತು. ಅವತ್ತು ಅವ್ರದ್ದು ನಿಧನ ಆತು.
ಬಸವಣ್ಣವ್ರ ಬಗ್ಗೆ ಮಾತಾಡ್ತಿದ್ರು.
ಹಾಂ, ಬಸವಣ್ಣನ ಬಗ್ಗೆ, ಅಕ್ಕ ಮಹಾದೇವಿ ಬಗ್ಗೆ ಮಾತಾಡ್ತಿದ್ರು ಬಹಳಷ್ಟು. ಅವರು ಪದಾನು ಅದಾವು, ಆದ್ರೆ ಅವ್ರ ಕನ್ನಡ ಪದ ಎಲ್ಲ ಉರ್ದು ಒಳಗೆ ಅದಾವು.
ಏನೇನ್ ಬರ್ತಾರೆ?
ಅವರು ಗಜಲ್ ಅಂತ ಇರ್ತೈತಿ, ಗಜಲ್ ಬರ್ದಾರ, ಮನ್ಕಬತ್ ಬರ್ದಾರ, ಹಮ್ದ್ ಅಂತೇಳಿ ನಮ್ಮ ಹುಜೂರ್ ಪಾಕ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹಿಸ್ಟ್ರಿ, ಅದಕ್ಕೆ ನಾವು ನಾತ್ ಅಂತೀವಿ, ಅದನ್ನ ಬರ್ದಾರ. ಹಮ್ದ್ ಅಂತೇಳಿ ಆ ಶಿವನ ವರ್ಚಸ್ ಇದು ಮಾಡೋದು, ಅದನ್ನ ಬರ್ದಾರ. ಆ ಬೆಳಕು ನಾವು ಅವ್ರ ಕೈಯಾಗ ಕಲ್ತ ಏನೈತಲ್ಲ ನಮಗ ನಮ್ಮ ವಯಸ್ಸಿನಂತಲ್ಲ 14 ಅಥವಾ 15 ಇರ್ಬೋದು. ಅವ್ರು ನಮ್ಮ ಊರಿಗೆ ಬಂದಾಗ 30-35 ವರ್ಷ ಆತು ನಮ್ಮ ಊರಿಗೆ ಬಂದವರು. ಆಮೇಲೆ ಏನೈತಲ್ಲ ಗೋನಾಳದಾಗ 1 ಎಕರೆ ಜಮೀನು ತೊಗೊಂಡು ಅಲ್ಲಿ ಏನೈತಲ್ಲ ನಾ ಏನಾರ ಇಲ್ಲಿ ಅನಾಥಾಶ್ರಮ ಮಾಡಿ ಏನೈತಲ್ಲ ಎಲ್ಲಾ ಜನದ ಎಲ್ಲಾ ಜಾತಿ ಜನ ಬಂದಿಲ್ಲ ಅಂತಲ್ಲ ಇಲ್ಲಿ ವಾಸ ಆಗ್ಬೇಕು, ಆ ಥರ ನಾನು ನೋಡ್ಕೋಬೇಕು ಅಂತೇಳಿ 1 ಎಕರೆ ಹೊಲ ತೊಗೊಂಡಿದ್ರಲ್ಲಿ ಅವ್ರು.
ಆ ಜಾತಿಯವರಿಗೂ
ಹೌದು ಹೌದು, ಅನುಕೂಲ ಆಗ್ಲಿ ಅಂತೇಳಿ. ಈಗ ಧಾರವಾಡದಾಗ ಕಮಿಟಿನೇ ಐತಿ ಅವ್ರದ್ದೊಂದು ಮೊದ್ಲಿಂದ. ಅದು ಅದ್ರಾಗ ಹಿಂದೂ ಮಂದಿನೂ ಅದಾರ.
ಕಮಿಟಿ.
ಕಮಿಟಿಯಾಗ ಹಿಂದೂ ಮಂದಿನೂ ಅದಾರ. ವೈಸ್ ಚೇರ್ಮನ್ ಹಿಂದೂ ಮಂದಿ ಬಸವರಾಜ ಪಾನಿಗಟ್ಟಿ ಅಂತೇಳಿ.
ಮತ್ತು ಬರ್ದಾರ ಅಂತಾರಲ್ರಿ.
ತತ್ವ ಪದಗಳು ಅವರು ಕನ್ನಡದಾಗಿಲ್ಲ. ಅವರು ಕಡಿಮೆ ಕಡಿಮೆ ಒಂದು 200-300 ಅದಾವ. ಅವರು ನಾವು ಉರ್ದು ಒಳಗೆ ಬರ್ತಾರೆ. ಹೆಂಗಂತ ಹೇಳಿದ್ರೆ, ಮಿಟ್ಟಿ ಕೆ ನಿಂದ ಮತ್ ಕರ್ ಭಾಯಿ ಮಿಟ್ಟಿ ಸಕೋವಿನ ಹೋವೆ, ಜೀತೆ ಜೀತೆ ರೇ ಪಾವುತಲೆ ತೂ ಮರೆ ತೋ ಊಪರ ಆವೆ. ಈ ಮಿಟ್ಟಿ ಅಂತ ಹೇಳಿದ್ರೆ ಈ ಭೂಮಿ, ಮಣ್ಣು. ಈ ಭೂಮಿ ಮ್ಯಾಗಿರತ್ತಲ್ಲ, ನಾವು ನಡ್ದಾಡ್ತೀವಲ್ಲ, ನಾನ್ಗ ದೇವ್ರೇನಂತಲ್ಲ ಭಾಳ ಸೌಕರ್ಯ ಕೊಟ್ಟಾನ, ನನ್ಗೆ ನನ್ನ ತಾಕತ್ ಭಾಳ ಐತಿ ಅಂತೇಳಿ ಭೂಮಿ ಮ್ಯಾಗ ನೀವು ಶಡದ್ ನಡಿಬ್ಯಾಡ್ರಿ, ಪಾಟ್ ಶಡದ್ ನಡಿಬ್ಯಾಡ್ರಿ. ಯಾಕಂತ ಹೇಳಿದ್ರ ಈಗ ನಾವು ಭೂಮಿ ಮ್ಯಾಗ ನಡ್ಯಾಕತ್ತೀವಿ, ಒಂದಿನ ಇಂಥದ್ ಬರ್ತೈತಿ, ನಾವು ಭೂಮಿ ತಳಗ್ ಹೋಗ್ತೀವಿ, ಅದು ನಮ್ಮ ಮ್ಯಾಗ ಬರ್ತೈತಿ. ಅದನ್ನ ನೋಡ್ಕೋತ ನೋಡ್ಕೋತ ನಾವು ಬರ್ದೀವಿ ಕನ್ನಡ ಪದ. ನಾ ಬರ್ದಿದ್ದೆ ಕನ್ನಡ ಪದ. ನಮ್ಮ ಗುರುವಿಗಾಗಿ ನಾನು ಫಸ್ಟ್ಗೆ ಪದ ಬರ್ದಿದ್ದೆ. ಯಾಕಂತ ಹೇಳಿದ್ರೆ ಅವ್ರು ನಮ್ಮಿಂದ ದೂರ ಆದ್ರೆ ಮನಸ್ಸಿಗೆ ಅದೇನು ಗಾಯ ಆಯ್ತು ಅದು ನಮಗೆ ಗೊತ್ತು ಭಕ್ತರಿಗೆ. ನಾ ಬರ್ದಿದ್ದೆ ಫಸ್ಟ್ ಪದ ನಮ್ದು ಅದೇನಂತೇಳಿ, ಹ್ಯಾಂಗ ಮರೆಯಲಿ ನಿನ್ನ ನೆನಪನ್ನ ಕಲೀಂ ಶಾ ಬಾಬಾ, ಹ್ಯಾಂಗ ಮರೆಯಲಿ ನಿನ್ನ ನೆನಪನ್ನ, ಹ್ಯಾಂಗ ಮರೆಯಲಿ ನಿನ್ನ ನೆನಪನ್ನ ಕಲೀಂ ಶಾ ಬಾಬಾ, ಹ್ಯಾಂಗ ಮರೆಯಲಿ ನಿನ್ನ ನೆನಪನ್ನ. ಬಂದು ನಮಗ ವಿದ್ಯೆ ಕೊಟ್ಟು ಕಲ್ಲು ಮನಸ್ಸಿಗೆ ಮುತ್ತು ಇಟ್ಟು, ನಮ್ಮ ಮನಸ್ಸಿನಂತೆಲ್ಲ ಕಲ್ಲಿದ್ದಂಗಿದ್ವು. ಬಂದು ನಮಗ ವಿದ್ಯೆ ಕೊಟ್ಟು ಕಲ್ಲು ಮನಸ್ಸಿಗೆ ಮುತ್ತು ಇಟ್ಟು, ಮರೆಯಲಾಗದ ನೆನಪು ಬಿಟ್ಟು ಗೋನಾಳದಾಗ ಹೋಗಿ ಕುಂತೆಲ್ಲೋ ಕಲೀಂ ಶಾ ಬಾಬಾ, ಹ್ಯಾಂಗ ಮರೆಯಲಿ ನಿನ್ನ ನೆನಪನ್ನ. ಈ ತರ ಏನೈತಲ್ಲ ನಾ ಪದ ಬರ್ತಿದ್ದು. ಮತ್ತು ಬೇರೆ ಪದ, ಗುರುವಿನ ಭಕ್ತಿ ಬೇಕು ಅದರಲ್ಲಿ ಐತಿ ಬೆಳಕು, ಗುರುವಿನ ಭಕ್ತಿ ಬೇಕು ಅದರಲ್ಲಿ ಐತಿ ಬೆಳಕು, ಗುರುವಿನ ಶಿಕ್ಷಣ ಪಡೆಯಬೇಕು ಮಾನವನಿ ತಿಳಿಯಬೇಕು, ಗುರುವಿನ ಭಕ್ತಿ ಬೇಕು ಗುರುವಿನ ವಿದ್ಯಾ ಕಲಿಯಬೇಕು, ಬುದ್ಧಿ ಮಾತ ಕೇಳಬೇಕು ನಿನಗ ನೀನು ಅರೆಯಬೇಕು, ಆಗ ಐತಿ ಚಂದ ಬದುಕು, ಗುರುವಿನ ಪಾದ ಹಿಡಿಯಬೇಕು ತಲೆಬಾಗಿ ನಡೆಯಬೇಕು, ಗುರುವಿನ ಶಿಕ್ಷಣ ಪಡೆಯಬೇಕು ಮಾನವನಿ ತಿಳಿಯಬೇಕು, ಗುರುವಿನ ಭಕ್ತಿ ಬೇಕು. ಇದರಂತ ಏನೈತಲ್ಲ ನಾನು ಕನ್ನಡ ಪದ ಭಾಳ ಅದಾವು.
ಈ ಸೂಫಿಗಳ ಅಂದ್ರೆ ಯಾರು?
ಸೂಫಿಗಳಂತ ಹೇಳಿದ್ರೆ ಅವ್ರಿಗೆ ಸೂಫಿಗಳು ಯಾಕಂತಾರಪ್ಪ ಅಂತ ಹೇಳಿದ್ರೆ ತನ್ನ ಹೆಂಡತಿ, ಮಗ, ತನ್ನವರು ಅನ್ನೋರು ಎಲ್ಲಾರನು ಬಿಟ್ಟೇನೈತಲ್ಲ ಈ ಜಗತ್ತಿನ ಒಳಗ ಇವನ ನನ್ನ ಮಗಪ್ಪ, ಈ ಹಿಂದೂ ಇವ ಹಿಂದೂ, ಇವ ಮುಸಲ್ಮಾನ, ಇವ ಸಿಕ್ಕ, ಇವ ಇಸಾಯಿ ಅಲ್ಲ, ಎಲ್ಲಾ ಜಾತಿಗೆ ತೆಗೆದು ಹಾಕಿ ಮಾನವ ಜಾತಿಗೆ ನಂಬಿಕೊಂಡು ಎಲ್ಲಾರ್ಗಿ ಮಾರ್ಗದರ್ಶನ ತೋರಿಸ್ತಾನಲ್ಲ, ಅವ್ರಿಗೆ ಸೂಫಿ ಅಂತಾರ ನನ್ನ ತಿಳಿದ ಮಟ್ಟಿಗೆ.
ಸೂಫಿಗಳ ಸಂದೇಶ ಏನು?
ಸೂಫಿಗಳ ಸಂದೇಶ ಏನಪ್ಪಾ ಅಂತ ಹೇಳಿದ್ರ, ಈಗ ಸೂಫಿ ನಮ್ಮ ಭಾಗಕ್ಕೆ ಹರೀಶ ಖಾದ್ರಿ ಅವರು,
ಹುಡುಗರು
ಹುಲ್ಗೂರು ಹರೀಶ ಖಾದ್ರಿ ಅವರು, ಅವ್ರಿಗೆ ಸೂಫಿ ಅಂತಾರೆ. ಸೂಫಿ ಅಂತ ಹೇಳಿದ್ರೆ ಈಗ ಹೋಗಿ ನೋಡ್ಬೇಕು ನೀವು, ಅವ್ರ ಊರ ಮಗ್ಗಲ್ಕ 2 ಕಿಲೋಮೀಟರ್ ಬಿಟ್ಟು ಒಂದು ಬಸನಾಳ ಅಂತ ಊರು ಐತಿ, ಬಸನಾಳ. ಆ ಊರಿನವ್ರು ಏನೈತಲ್ಲ, ನಿಮ್ಮ ಮಂದಿ ದೇವ್ರಿಗೆ ಹೋಗ್ತಾರಾಗಿಲ್ಲ ಅಷ್ಟೇ. ಬೆಳಿಗ್ಗೆ ಎದ್ದು ಜಳಕ ಮಾಡಿದ್ರಲ್ಲ, ಮೊದಲು ದರ್ಗಾಕ್ ಹೋಗಿ ಬಂದೆ ಮುಂದೆ ಹೋಗ್ತಾರ ಅವ್ರು. ಈಗ ಹೊಲಕ್ಕೆ ಬಿತ್ತಾಕ್ ಹೊಂಟ್ರೆ ಮೊದಲು ದರ್ಗಾಕ್ ಹೋಗಿ ಬಂದೇ ಏನೈತಲ್ಲ ಬಿತ್ತಾಕ್ ಹೋಗ್ತಾರ ಅವರು. ಆ ಸೂಫಿ ಅವರು ಸಂದೇಶ ಇದು ಎಲ್ಲ. ಅಂದ್ರೆ ಈಗ ಮುಸಲ್ಮಾನರು ಮುಸಲ್ಮಾನ್ ದೇವರಿಗೆ ನಂಬ್ಕೊಂಡ್ರು, ಹಿಂದೂ ಹಿಂದೂ ದೇವ್ರಿಗೆ ನಂಬ್ಕೊಂಡ್ರು, ಅದಕ್ಕೆ ಅವ್ರು ಸೂಫಿ ಅನ್ನಂಗಿಲ್ಲ. ಈಗ ವೀರಭದ್ರೇಶ್ವರ
ತೋರಿಸಿ ಅದೇ ಗಾಡ್
ಗೋಡ್ಜೆಲ್ಲ ಕಾರಡ್ಗಿ ವೀರಭದ್ರೇಶ್ವರ ಅಂತ ಅದಾರ, ಅಲ್ಲಿ ಅವ್ರು ಏನಂತಾರ, ಅವ್ರಿಗೆ ಸೂಫಿನ ಅಂತಾರ. ಯಾಕಂದ್ರೆ ಸಂದೇಶನ ಅವ್ರು ಅದನ್ನ ಕೊಟ್ರು. ಒಂದ್ ಕಾಲದಾಗ ಏನೈತಲ್ಲ, ನಮ್ಮಂದಿ ಗುರುಗಳು ನಿಮ್ಮಂದಿ ಗುರುಗಳು ಒಟ್ಟಿಗೆ ಕುಂತಿನ ಮಾತಾಡ್ತಿದ್ರು ಅವಾಗ. ಈಗ ಆ ತರ ಇಲ್ಲ.
ಯಾಕೆ?
ಯಾಕಂತ ಹೇಳಿದ್ರೆ ಈಗ ವಾತಾವರಣ ಏನೈತಲ್ಲ ಚೇಂಜ್ ಆಕತ್ ಚೇಂಜ್ ಆಕತ್ ಬಂದ್ವು. ಆಗೇನಿಲ್ಲ, ಈ ಭೇದ ಭಾವ ಅಂತ ಇದ್ದಿರಕ್ಕಿಲ್ಲ, ಭೇದ ಭಾವ ಅಂತ ಇದ್ದಿರಕ್ಕಿಲ್ಲ. ಈಗ ಏನೈತಲ್ಲ, ಎಲ್ಲಾರು ಶಾಣ್ಯರಾಗ್ಯಾರ, ಎಲ್ಲಾರು ತನ್ನ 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 ಇದು ವಿಚಾರ ಮಾಡ್ತಾರೆ. ಆಗೇನಿಲ್ಲ, ಇವ ಗುರುಪ ಇವ ಹೇಳಿದ ಮಾತು ದಾಟ್ತಿರಕ್ಕಿಲ್ಲ ಅವಾಗ. ಗುರುನ ಮಾತು ಬೇರೆ, ಹಿರಿಯ ಹೇಳಿದ್ರ ಮಾತನ್ನ ದಾಟ್ತಿರಕ್ಕಿಲ್ಲ ಅವಾಗ.
ಈಗ ಒಟ್ಟಾರೆಯಾಗಿ ಏನ್ ಹೇಳ್ತೀರಿ ಒಂದ್ ಮಾತ್ನ್ಯಾಗ?
ಈ ಒಂದ್ ಮಾತ್ನಾಗ ಅಂತ ಹೇಳಿದ್ರೆ, ಈಗ ನಾವೇನೈತಿಲ್ಲ, ನಮ್ಮ ಗುರುಗಳು ಮಾಡ್ಬೇಕಾಗಿರೋಂಥ ಕೆಲಸ ಭಾಳ ಇದ್ವು, ಅವೆಲ್ಲ ಅಲ್ಲಿಗೆ ಅಲ್ಲಿಗೆ ಸ್ಟಾಪ್ ಆಗ್ಬಿಟ್ಟು. ಈಗೇನೈತಿಲ್ಲ, ಇವರು ಅವ್ರ ಭಕ್ತರು ಇವರು. ಅದ್ರ ಸೂಫಿ ಶಾ ಕಲಿಮುಲ್ಲಾ ಶಾ ಖಾದ್ರಿ ಟ್ರಸ್ಟ್ ಧಾರವಾಡ ಅವ್ರ ಭಕ್ತರು. ಅವ್ರಿಗೆ ಮನಸ್ಸಿನಾಗ ಏನು ಬಂತಪ್ಪ ಅಂತ ಹೇಳಿದ್ರೆ, ನಮ್ಮ ಗುರುಗಳು ಏನೈತಲ್ಲ ಎಲ್ಲ ಬಹಳೊಂದು ಆಶೆಗಳು ಮನಸ್ಸಿನಾಗ ಇಟ್ಕೊಂಡಿದ್ರು. ಆ ಎಲ್ಲ ಆಶೆಗಳು ನಮ್ಮಿಂದ ಹಂಗಲ್ಲ, ಮಾಡಕ್ ಆಗೋಂಗಿಲ್ಲ. ನಾವೇನೈತಿಲ್ಲ, ಸ್ವಲ್ಪರ ಆಗ್ಲಿ ನಮ್ಮಿಂದ ನಾವು ಸ್ಟಾರ್ಟ್ ಮಾಡೋಣ ಅಂತೇಳಿ ಇವರೊಂದು ಕಮಿಟಿ ಮಾಡಿ ಅಂದಲ್ಲ ಸ್ಟಾರ್ಟ್ ಮಾಡ್ಯಾರ. ಮೊದಲೇ ಮುಂಚಿತವಾಗಿ ಏನೈತಲ್ಲ, ಈ ಸರ್ಕಾರ ದವಾಖಾನಿಗೆ ಫ್ರೂಟ್ ಕೊಟ್ರು. ಆಮೇಲೆ ಐತಲ್ಲ, ಮಾರನೇ ವರ್ಷ ಏನೈತಲ್ಲ, 2 ತಾರೀಕಿಗೆ ಗೋನಾಳದಾಗ ಏನೈತಲ್ಲ, ಸ್ಕೂಲ್ಗೆ ಕನ್ನಡ ಮತ್ತು ಉರ್ದು ಸ್ಕೂಲ್ಗೆ ಏನೈತಲ್ಲ ಬುಕ್ ಕೊಟ್ರು. ಆಮೇಲೆ ಏನೈತಲ್ಲ, ಮತ್ತು ಒಂದು ವರ್ಷ ಕಾಂಜೀವ ಹೋದ ವರ್ಷ ಆಶ್ರಮ, ಅನಾಥಾಶ್ರಮ, ಸತ್ತೂರು ಆಶ್ರಮಕ್ಕೆ ಏನೈತಲ್ಲ ಒಂದ್ ಸ್ವಲ್ಪ ಸಹಾಯ ಮಾಡಿದ್ರು. ಮತ್ತು ಈ ವರ್ಷ ಏನೈತಲ್ಲ ನಾವು ಇವತ್ತೇನೈತಲ್ಲ ನಾವು ಇಲ್ಲೇ ಧಾರವಾಡದಾಗ ಏನಾದ್ರು ಮಾಡ್ಬೇಕಂತೇಳಿ ಹೇಳಿದ್ರು. ಯಾಕಂತ ಹೇಳಿದ್ರೆ ಗುರು ಯಾವ ಮಟ್ಟಕ್ಕೆ ನಮಗೆ ಬೆಳೆಸ್ಯಾನಪ್ಪ ಅಂತ ಹೇಳಿದ್ರೆ ಆ ಗುರು ಬಲ್ಲ ಅದನ್ನ ನಾವು ಬಲ್ಲ. ಗುರು ಏನೈತಲ್ಲ ಬಹಳಷ್ಟು ನೆನಪು ನಮ್ಮಲ್ಲಿ ಬಿಟ್ಟು ಹೋಗ್ಯಾನ. ಈಗ ನಾವಂತ ಅಷ್ಟೇ ಅಲ್ಲ, ಈ ಯಾರಾದ್ರೂ ಗುರುಗೆ ಗುರು ಅಂತ ಒಪ್ಕೋಬೇಕು, ಅವನ ಯೂಸ್ ಮಾಡಬಾರ್ದು. ಗುರು ಏನೈತಲ್ಲ ಯೂಸ್ ಮಾಡಬಾರ್ದು. ಆ ಯೂಸ್ ಮಾಡಿದಂತಲ್ಲ ಅದು ಅವ ಭಕ್ತ ಅಲ್ಲ. ಹೇಗಂತ ಹೇಳಿದ್ರೆ ಹಿಸ್ನಾಳ್ ಶರೀಫ, ಗೋವಿಂದ ಭಟ್ರು ಒಂದು ಜಾತಿಯವರು ಅಲ್ಲ. ಅವ್ರ ಗುರು ತನಕ ಬೆಲೆ ಕೊಟ್ಟ ಅಂತೇಳಿ ಶರೀಫ ಈಗ ಏನೈತಲ್ಲ ಈ ಜಗತ್ತಿನೊಳಗೆ ಏನೈತಲ್ಲ ವರ್ಚಿಸಾದ. ಹಾಗೆ ನಮ್ದು ಒಂದು ನಮ್ಮ ಮನಸ್ಸಿನಾಗೂ ಒಂದು ಇದು ಐತಿ, ಈ ಗುರುಸ್ಥಾನ ಏನೈತಲ್ಲ ಚೆನ್ನಾಗಿ ಬೆಳೆಸಿ ಇದಕ್ಕೆ ಮುನ್ನ ತೊಗೊಂಡು ಹೋಗಪ್ಪ ಅಂತೇಳಿ ನಾವು ಏನೈತಲ್ಲ ನಮ್ಮ ಊರಾಗ ಇವತ್ತಿನ ದಿನಾನ ಮಾದಾಪುರ ಒಳಗ ಸರ್ವಧರ್ಮ ಸಮ್ಮೇಳನ ಅಂತ ಮಾಡಿದ್ವಿ. ಈಗ 2 ವರ್ಷದಿಂದ ಸ್ವಲ್ಪ ಸಣ್ಣ ಮಾಡಿದ್ವಿ ಅದನ್ನ, ಮುಂದ್ ವರ್ಷ ಮತ್ತೆ ದೊಡ್ಡ ಮಾಡ್ಬೇಕು ಹೆಂಗಂತೇಳಿ ನಾವು ಸ್ವಾಮಿಗಳನ್ನ ಕರ್ತೀವಿ. ಅದ್ರಾಗ ಸ್ವಾಮಿಗಳು ಕರೆಸಿ ಏನೈತಲ್ಲ ಸರ್ವಧರ್ಮ ಸಮ್ಮೇಳನ ಯಾವುದೇ ಕಲಿಮುಲ್ಲ ಶಾಖಾದ್ರಿ ಅಂತ ನಾವು ಮಾಡ್ತೀವಿ ನಮ್ಮ ಊರಾಗ. ಅದನ್ನ ಮಾಡಿ ಏನೈತಲ್ಲ ನಾವು ವರ್ಷಕ್ಕೊಮ್ಮೆ ಸಂದೇಶ ಕೊಡ್ತೇವೆ. ಹಿಂದೂ ಮಂದಿ ನಾವೇನ ಇದು ಸಾದಾ ಊಟನ ಮಾಡಿಸ್ತೇವೆ, ಏನು ಚಿಕನ್ ಇಲ್ಲ ದೊಡ್ಡದಿಲ್ಲ ಏನು ಮಾಡಂಗಿಲ್ಲ ಅಲ್ಲಿ. ಎಲ್ಲರಿಗೂ ಅನುಕೂಲ ಆದಂಗೆ ಏನೈತಲ್ಲ ಗೋಧಿ ಹುಗ್ಗಿ, ಮುಳಗಾಯಿ ಪಲ್ಯ, ಅನ್ನ. ಹಿಂದೂ ಮಂದಿನ ಬಂದು ನಿಂದಿರ್ತಾರೆ ನಮ್ಮೂರಾಗ. ಎಲ್ಲಾರು ನಾವೇನೈತಲ್ಲ ಹಿಂದೂ ಮುಸಲ್ಮಾನ್ ಐತಲ್ಲ ಚೆನ್ನಾಗಿ ನಮ್ಮೂರಾಗ ಒಳಗೆ ನಾವು ನಡ್ಕೊಂಡೀವಿ. ನನಗೂ ಅಷ್ಟು ಮರ್ಯಾದೆ ಕೊಡ್ತಾರೆ, ನಾವು ಅವ್ರಿಗೆ ಅಷ್ಟು ಬೆಲೆ ಕೊಟ್ಟಿನ ನಡ್ಕೊಂಡೀವಿ. ಹಸನ್ ಸಾಬ್ ಮೌಲಾ ಸಾಬ್ ಮೇಲಿನ ಮನಿ ಸಾಕಿನ ಮಾದಾಪುರ. ಇವ್ರಿಗೆ ದಿನಂಪ್ರತಿ ಏನೈತಲ್ಲ ಈ ಮಕ್ಕಳಿಗೆ ಸಂಭಾಳಿಸ್ಕೊಂತ ಹೋಗೋ ಈ ಜನಕ್ಕೆ ಏನೈತಲ್ಲ ಧನ್ಯವಾದಗಳು ಭಾಳ ಹೇಳ್ತೀನಿ. ಆಮೇಲೆ ಈ ಕಮಿಟಿ ಮಕ್ಕಳು ಏನದಾರಲ್ಲ ತನ್ನ ಗುರುಗಳ ಮ್ಯಾಗ ಇಷ್ಟು ಪ್ರೀತಿ ಇಟ್ಟಾರ, ಅವ್ರ ಸಲುವಾಗಿ ಏನೈತಲ್ಲ ನಾನು ಹೇಳ್ದ ಎರಡು ಮಾತು, ಅವ್ರ ಸಲುವಾಗಿ ಏನೈತಲ್ಲ ಈ ಎಲ್ಲಾರು ಎಷ್ಟು ಪ್ರೀತಿ ಮಾಡ್ತಾರ ಅವ್ರಿಗೆ, ಎಷ್ಟು ಪ್ರೀತಿ ಮಾಡ್ತಾರ ಅವ್ರಿಗೆ, ಅವ್ರ ಸಲುವಾಗಿ ಏನೈತಲ್ಲ ನೀವು ಯಾವಾಗ್ಲೂ ಅವ್ರಿಗೆ ಈ ಟೈಮ್ಗೆ ಹಿಂಗ್ ಮಾಡೋಕಪ್ಪ ಅಂತ ಹೇಳಿದ್ರು ಯಾವಾಗ್ಲೂ ಅವ್ರು ಒಲ್ಲೆ ಅನ್ನಂಗಿಲ್ಲ ನಮ್ಮ ಗುರುಗಳ ಸಲುವಾಗಿ. ಅಂದ್ರ ನಮ್ಮ ಗುರುಗಳು ಅವರ ಹೆಂಗ್ ನಡ್ಕೊಂಡಿರ್ಬಹುದು, ಭಕ್ತರ ಮನಸ್ಸಿನೊಳಗೆ ಪ್ರೀತಿ ಹೆಂಗ ಬಿಟ್ಟಿರಬಹುದು.
ಇವ್ರು ಅನ್ನದಾನ ಇವತ್ತು ಮಾಡಿದ್ರಲ್ಲ, ಇದಕ್ಕಿಂತ ಮಿಗಿಲಾದ ಅನ್ನದಾನ ಮಾಡುವ ಅಲ್ಲ ಆ ಶಿವ. ಅವನು ಬಿಟ್ರೆ ಈ ಜಗತ್ತಿನ ಒಳಗ ನಮ್ಮ ರೈತರು ಶ್ರಮ ಪಡೋದು ಏನೈತಲ್ಲ ಅದು ರೈತರಿಗೆ ಗೊತ್ತು. ಅದ್ರ ಸಲುವಾಗಿ ಏನೈತಲ್ಲ ನಾವೊಂದು ರೈತರ ಪದ ಬರ್ದೀನಿ, ಏನಂತೇಳಿ, ನಮ್ಮ ರೈತ ಇಡೇ ದೇಶದ ಭಕ್ತ, ತನ್ನೊಳಗೆ ತಾನು ದೇವರ ಗುಣವಂತ. ನಮ್ಮ ರೈತ ಇಡೀ ದೇಶದ ಭಕ್ತ, ತನ್ನ ಒಳಗೆ ಏನೈತಲ್ಲ ದೇವರ ಗುಣ ಇಟ್ಟವ ರೈತ. ಆಮೇಲೆ ಮತ್ತೊಂದು ಪದ ರೈತರದ್ದು ಬರ್ದನಿ. ರೈತ ರೈತನ ಮನೆಯಿಂದ ದೇಶಕ್ಕ ಅನ್ನದಾನ ಬರ್ತೈತೆಲ್ಲೋ, ರೈತ ರೈತನ ಮನೆಯಿಂದ ದೇಶಕ್ಕ ಅನ್ನದಾನ ಬರ್ತೈತೆಲ್ಲೋ, ಹೂಡಿ ಎತ್ತಿನ ಜೋಡಿ ಭೂಮಿ ಹಣ್ಣ ಮಾಡಿ, ಹೂಡಿ ಎತ್ತಿನ ಜೋಡಿ ಭೂಮಿ ಹಣ್ಣ ಮಾಡಿ, ಮಣ್ಣಿನ ಮಗನಾಗಿ ದುಡಿದೆಲ್ಲೋ, ನೀ ಮಣ್ಣಿನ ಮಗನಾಗಿ ದುಡಿದೆಲ್ಲೋ, ರೈತ ರೈತನ ಮನೆಯಿಂದ ದೇಶಕ್ಕ. ಬಿಸಿಲಲ್ಲೂ ಕರಗಿ ಚಳಿಯಲ್ಲೂ ನಡಗಿ, ಬಿಸಿಲಲ್ಲೂ ಕರಗಿ ಚಳಿಯಲ್ಲೂ ನಡಗಿ, ಮಳೆಯಲ್ಲಿ ಬೀಜ ಬಿತ್ತಿದೆಲ್ಲೋ, ಸಾಲವು ಮಾಡಿ ಬೆಳೆಯನ್ನು ಬೆಳೆದು, ಸಾಲವು ಮಾಡಿ ಬೆಳೆಯನ್ನು ಬೆಳೆದು, ಹರಕಂಗಿ ನೀನು ಹುಟ್ಟಿಯಲ್ಲೋ, ಹರಕಂಗಿ ನೀನು ಹುಟ್ಟಿಯಲ್ಲೋ, ರೈತ ರೈತನ ಮನೆಯಿಂದ ದೇಶಕ್ಕೆ ಅನ್ನದಾನ ಬರ್ತೈತೆಲ್ಲೋ. ನಾವೆಲ್ಲಾರು ಆರಾಮ್ ಮನ್ಯಾಗ ಕುಂತು ಊಟ ಮಾಡ್ತೀವಲ್ಲ, ನಾವು ರೈತರನ್ನ ನೆನೆಸ್ಬೇಕಪ್ಪ ಮೊದಲ. ಶಿವನ್ ಆಮೇಲಿಂದಲ್ಲ ರೈತರನ್ನ ನೆನೆಸ್ಬೇಕು ನಾವು. ಯಾಕಂತ ಹೇಳಿದ್ರ ರೈತ ಬಿಸಿಲಲ್ಲಿ ಮಳೆಯಲ್ಲಿ ಚಳಿಯಲ್ಲಿ ಹೊಲಕ್ ಹೋಗಿರತ್ತಲ್ಲ, ಹುದಲಾಗ ಅವ್ ಹೆಂಗ್ ಹೋಗಿ ದುಡಿತಾನ ಅಂದ್ರೆ ಅವಂಗ ರೈತಕ ಗೊತ್ತು. ಅವಂಗ ಏನೈತಲ್ಲ ನಾವು ಮೊಟ್ಟ ಮೊದಲನೇದಾಗಿ ನಮ್ಮ ವಿಚಾರದೊಳಗೆ ಇಡ್ಬೇಕು. ಮತ್ತೊಂದು, ನಾವು ಜೀವನ ಅಂತ ಏನೈತಲ್ಲ ಇಲ್ಲಿ ನಡೆದತ್ ನಮ್ದು ಈ ಜೀವನ, ಇದು ನಿಜ ಜೀವನ ಅಲ್ಲ, ಇದು ಜೀವನ ನಿಜ ಜೀವನ ಅಲ್ಲ. ಆ ಶಿವ ನಮ್ಗೆ ಇಲ್ಲಿ ಸಂತಿ ಮಾಡಿ ಕಳ್ಸಿದ, ನಾವು ಸಂತಿ ಪ್ಯಾಟೆ ಮಾಡ್ಕೊಂಡೇನೈತಲ್ಲ ಹೊಳ್ಳಿ ವಾಪಸ್ ಇಲ್ಲಿಂದ ಹೋಗ್ಬೇಕು. ನಾವು ಸಂತಿ ಪ್ಯಾಟಿ ಮಾಡ್ಕೊಂಡು ಹೊಳ್ಳಿ ವಾಪಸ್ ನಾವು ಇಲ್ಲಿಂದ ಹೋಗ್ಬೇಕು. ಇಲ್ಲಿಂದ ಹೋದ ಬಳಕ ಏನೈತಲ್ಲ ಅಲ್ಲಿ ಸ್ವರ್ಗ ಮತ್ತು ನರಕ ಅಂತ ಇಟ್ಟಾನಲ್ಲಿ.
ಅದನ್ನ ನಾವು ನಂಬಬೇಕು. ನೋಡಿಲ್ಲ ಯಾರು, ಅದನ್ನ ನಾವು ನಂಬಬೇಕು. ನಮ್ಮ ಇತಿಹಾಸ ಹೇಳ್ತೈತಿ, ಸ್ವರ್ಗ ಮತ್ತು ನರಕ ಅಂತ ಐತಿ ಅಲ್ಲೇ. ಆದ್ರೆ ನಾವು ಈ ಜಗತ್ತಿನೊಳಗ ಮೂಕರು, ಕಿವುಡ್ರು, ಕುಂಟ್ರು ಅಂತೇಳಿ ನಾವೇನೈತಿಲ್ಲ ಅವ್ರಿಗೆ ಗೀಳತನದಿಂದ ನೋಡ್ತೀವಿ ನಾವು ಅವ್ರಿಗೆ. ಅಲ್ಲ, ನೀನು ನಮ್ಮ ಗುರುಗಳು ಹೇಳ್ತಿದ್ರು ಏನಂತೇಳಿ, ಯಾರ ಮನೆಯೊಳಗ ತಂದೆ ತಾಯಿ ತೀರ್ಕೊಂಡು ಮಕ್ಕಳು ಅದಾವೋ ಅವ್ರ ಮನೆಗೆ ಹೋಗಿರತ್ತಲ್ಲ, ಆ ಮಗನ ತಲಿ ಮೇಲೆ ನೀವು ಕೈಯಾಡ್ತಿರಲ್ಲ, ಎಷ್ಟು ಅವನ ಕೂದಲ ನಿಮ್ಮ ಕೈಗೆ ಹತ್ತಾವೋ ಅಷ್ಟು ನಿಮ್ಮ ಪಾಪ ಉದುರ್ತಾವ ಅಂತ ಹೇಳ್ತಿದ್ರು. ಈಗ ಇವರೆಲ್ಲಾರು ಅನ್ನದಾನ ಮಾಡಕತ್ತಾರಲ್ಲ, ಇದೇನೈತಲ್ಲ ಇಲ್ಲೇ ಅದರ ಫಲ ಸಿಗ್ಲಿ ಸಿಗದಂಗ ಇರ್ಲಿ, ಇದರ ಫಲ ಏನೈತಲ್ಲ ದೇವರು ನಾವು ಇಲ್ಲಿಂದ ಹೋದ ಬಳಿಕ ಅಲ್ಲೇ ಕೊಡ್ತಾನೆ. ನಾವ್ ಎಷ್ಟೋ ಸಲ ವಿಚಾರ ಮಾಡ್ತೇವೆ, ನಾ ಎಷ್ಟು ಚಲೋ ಕೆಲಸ ಮಾಡಿದ್ರು ಏನೈತಲ್ಲ ನನಗ ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ಏನೈತಲ್ಲ ನಮ್ ಕಷ್ಟಗಳು ಬರ್ತಾವಂತ ಹೇಳ್ತೇವೆ. ಆದ್ರ ಇಲ್ಲಿ ಕಷ್ಟಗಳ ಎಲ್ಲಾ ನೋವನ್ನ ನಾವು ನುಗ್ಗಿಕೊಂಡು ಹೋಗಕ ಏನೈತಲ್ಲ, ಇಲ್ಲ ಹೋದ ಮ್ಯಾಲೆ ಏನೈತಲ್ಲ ಅಲ್ಲಿ ಸ್ವರ್ಗವ ಸಿಗೋದು. ಅದ್ರ ಸಲುವಾಗಿ ನಾ ಹೆಚ್ಚಿಗೆ ಮಾತಾಡಕ್ಕೆ ಟೈಮ್ ಇಲ್ಲ. ನಾ ಹೇಳೋದ್ರೊಳಗೆ ಏನಾರ ಮಾತು ಅಸ್ತವ್ಯಸ್ತ ಆದ್ರೆ ಆ ನಮ್ಮ ಗುರುಗಳ ಪರವಾಗಿ, ಶಿವನ ಪರವಾಗಿ ಏನೈತಲ್ಲ ಎಲ್ಲಾರು ನಮ್ಮನ್ನ ಕ್ಷಮಿಸಬೇಕು. ವಾ ಆಖಿರ್ ದವನ ಅನಿಲ್ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ಆದ್ರೆ ಅವರ ಆಶೀರ್ವಾದದಿಂದ ನಮ್ಮ ಹುಡುಗರು ಎಲ್ಲರೂ ಕೂಡಿ ಯಾರಿಗೆ ನಾವು ದಾನ ಮಾಡಿದ್ರೆ, ಯಾರಿಗೆ ನಾವು ಉಪಕಾರ ಮಾಡಿದ್ರೆ, ಯಾರಿಗಾಗಿ ನಾವು ದುಡಿಬೇಕಂದ್ರೆ ಇಂಥ ಕಿವುಡ ಮತ್ತು ಅಂಗವಿಕಲ ಮಕ್ಕಳಿಗಾಗಿ ನಾವು ದುಡಿಬೇಕು. ಕಿವುಡ ಮತ್ತು ಅಂಗವಿಕಲರ ಯಾರು ಇರ್ತಾರ ಅವ್ರಿಗಾಗಿ ನಾವು ಶ್ರಮ ಪಡಿಬೇಕು. ಅವ್ರಿಗೆ ಸ್ವಲ್ಪ ನಾವು ಏನಾರ ನಾವು ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಆಗಲಿ ನಮ್ಮ ಕುಟುಂಬಕ್ಕೆ ಹೆಂಗ್ ತಂದು ಹಾಕ್ತೇವಲ್ಲ, ವರ್ಷದಾಗ ಒಂದ್ಸಲ ಹಾಕೋಣ ಅನ್ನೋದು ಅವ್ರ ಮನಸ್ಸಿನಾಗ ಐತಿ. ಅದು ದೊಡ್ಡ ಗುಣ ಅಂತಂದ್ರೆ ನಮ್ಮ ಲಕ್ಷ್ಮೀ ಸಿಂಗನ ಕೆರೆಯ ಯುವಕರದು. ಅವರು ನನಗೂ ಕೂಡ ಈಗ ನಾನು 2 ದಿವಸ ಅವ್ರಿಗೆ ಸಿಕ್ಕಿಲ್ಲ ಅಂದ್ರು ಅವ್ರು ಇವತ್ತು ಬಿಡ್ಲಿಲ್ಲ. ಮುಂಜಾನೆ 2 ದಿವಸ ಆತು ಅವ್ರು ಸಿಗಾಕತ್ತಿಲ್ಲ, ನಾವ್ಯಾಕೆ ಹೋಗ್ಬೇಕು, ಬೇಕಾದ್ರೆ ಬರ್ಲಿ ಬಿಡು ಅಂತ ಬಿಡ್ಲಿಲ್ಲ. ಮತ್ ಮುಂಜಾನೆ ಬಂದ್ರು ಅವ್ರು, ಮಾಮಾರ ಬರ್ಬೇಕು ನೀವು ಅಂತಂದು. ಇಲ್ಲಪ್ಪ ನಾ ಬರ್ತೀನಿ ತಗೋ ಅಂತಂದೆ. ಆದ್ರೆ ಮನೆ ಅವ್ರದ್ದು ನಮ್ದು ಎಲ್ಲ ಅಲ್ಲೇ ಇದೇವಿ. ಆದ್ರೆ ಇಂಥ ಕಾರ್ಯಕ್ರಮ ಮಾಡಕತ್ತಾರ. ಇದಕ್ಕ ನನಗ ಬಾಬಾರ ಕಡೆಯಿಂದ ಆಗ್ಲಿ, ಈ ನಮ್ಮ ಮಕ್ಕಳ ಕಡೆಯಿಂದ ಆಗ್ಲಿ, ಈ ಸಂಸ್ಥಾ ಅಂತೂ ದೊಡ್ಡ ಪುಣ್ಯ ಮಾಡಿದ ಸಂಸ್ಥೆ ಇದು. ಯಾಕೆ ಇಂಥ ಮಕ್ಕಳನ್ನ ಸಾಕೋದು, ಮನ್ಯಾಗ ನಾವು 2 ಮಕ್ಕಳನ್ನ ಸಾಕ್ಬೇಕಾದ್ರ ಸಂಬಳ ಸಾಕಾಗುದಿಲ್ಲ. ಎಷ್ಟು ಮಕ್ಕಳು ಅದು ಮಂದ ಮಕ್ಕಳು ಮೂಕರನ್ನ ಸಾಕ್ತೀರಿ ಅಂತಂದ್ರೆ ನೀವು ಕಲ್ಸವ್ರಾಗ್ಲಿ ಕಲ್ಯಾ ಮತ್ತು ಸಂಸ್ಥೆ ಹುಟ್ಟಾಕಿದವ್ರಿಗೆ ನಾವು ಎಷ್ಟು ಹೇಳಿದ್ರು ಕಮ್ಮ. ಅವರು ಪಾಪ ಇಷ್ಟೆಲ್ಲ ಕಷ್ಟಪಟ್ಟು ಈ ತಾಯಿ ತಂದೆ ಇಟ್ಕೊಳ್ಳೋದಿಲ್ಲ ಮನ್ಯಾಗ. ಆದ್ರೆ ನೀವು ಎಲ್ಲರೂ ಮಕ್ಕಳಿಗೆ ಕಲ್ಸೋದಾಗ್ಲಿ, ವಿದ್ಯೆ ಕಲ್ಸೋದಾಗ್ಲಿ, ಯಾವುದೋ ಆಗಲಿ, ಈಗ ಗುರುಗಳು ಹೇಳಿದ್ರಲ್ಲ ಏನು ಆ ಮಕ್ಕಳನ್ನ ಇದು ಮಾಡೋಕ್ಕಾಗೋದಿಲ್ಲ ಅಂತಂದು, ಆ ರೀತಿ ನೀವೆಲ್ಲ ನಡ್ಸಕತ್ತೀರಿ. ನಿಮ್ಮ ಎಲ್ಲ ಸಂಸ್ಥಾವ್ರಿಗೆ ಮತ್ತು ಸಂಸ್ಥಾದಾಗ ಮಕ್ಕಳನ್ನ ಸಲುವವ್ರಿಗೆ ಎಲ್ಲರಿಗೆ ಮತ್ತು ಮಕ್ಕಳಿಗೆ ಬಾಯಿ ಬರಲಿ ಅಂತ ದೇವ್ರಿಗೆ ಬೇಡ್ಕೊಂತ ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್.